Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಸರ್ಕಾರಿ ಶಾಲೆಗಳು ಉಳಿಯಬೇಕಾದರೆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳ ಹಾಜರಾತಿ ಹೆಚ್ಚಾಗಬೇಕು. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಬೇಕು. ನಿಗದಿತ ಸಮಯಕ್ಕೆ ಪಾಠ ಪ್ರವಚನಗಳನ್ನು ಮುಗಿಸಬೇಕು. ಸರ್ಕಾರ ಹಾಗೂ ಸ್ಥಳೀಯ ಶಾಸಕರು ಸರ್ಕಾರಿ ಶಾಲೆಗಳ ಕಡೆ ಹೆಚ್ಚಿನ ಗಮನ ಹರಿಸಿ ಉತ್ತಮ ಸೌಲಭ್ಯಗಳನ್ನು ಒದಗಿಸಿ ಸರ್ಕಾರಿ ಶಾಲೆಗಳನ್ನು ಉಳಿಸುವ ಕೆಲಸ ಮಾಡಬೇಕೆಂದು ಯುವ ಮುಖಂಡ ರವಿ ಬಿ ಗೌಡ ಅವರು ತಿಳಿಸಿದರು.
ಬೇಕು ಅವರು ಆ ರೀತಿ ಅವ್ರಿಗೆ ಅರಿವು ಯಾಕೆ ಮೂಡಿಸ್ಬೇಕು, ಮಕ್ಕಳು ಪೇರೆಂಟ್ಸ್ ಹತ್ರ ಆಗಿರ್ಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ಮಕ್ಕಳು ಸ್ಟೂಡೆಂಟ್ಸು ಟೀಚರ್ಸ್ ಹತ್ರ ಆಗಿರ್ಬೇಕು ಅಲ್ವಾ? ಅದನ್ನ ನಾವೀಗ ಮಾತಾಡಲಿಕ್ಕೆ ಪೇರೆಂಟ್ಸ್ ಮೀಟಿಂಗ್ ಅನ್ನ ಕರೆದಿದ್ದೀವಿ ಕರೆದಿದ್ದೀರ ಅಲ್ವಾ? ಅದ್ರ ಬಗ್ಗೆ ನಾವು ಚರ್ಚೆ ಮಾಡುವ, ಚರ್ಚೆ ಮಾಡಿ. ಗುಡ್. ಚಳಿ ಆಗ್ತಾ ಇದೆ ಮಕ್ಕಳಿಗೆ. ಎಷ್ಟು ಹಾಜರಾತಿ ಇದೆ ಇವತ್ತು? ಮೂವತ್ತೆರಡಕ್ಕೆ ಇಪ್ಪತ್ತೈದು. ಇನ್ನು ಏಳು
ಯುವ ಮುಖಂಡ ರವಿ ಬಿ ಗೌಡರವರು ಮಳಮಾಚನಹಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗೆ ಭೇಟಿ ನೀಡಿ ಮಕ್ಕಳೊಂದಿಗೆ ಸಮಾಲೋಚನೆ ನಡೆಸಿ ಅಲ್ಲಿನ ಕುಂದುಕೊರತೆಗಳ ಬಗ್ಗೆ ಆಲಿಸಿದರು. ಬಿಸಿ ಊಟದ ವ್ಯವಸ್ಥೆ ಬಗ್ಗೆ ಪರಿಶೀಲನೆ ನಡೆಸಿ ಬಿಸಿ ಊಟ ಸವಿದು ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಬಿಸಿ ಊಟ ನೀಡುವಂತೆ ಅಡುಗೆ ಸಿಬ್ಬಂದಿಗೆ ತಿಳಿಸಿದರು. ಶಿಕ್ಷಕರ ಹಾಜರಾತಿ ವೀಕ್ಷಣೆ ಮಾಡಿ ಶಿಕ್ಷಕರು ಅನವಶ್ಯಕ ರಜೆಗಳನ್ನು ತೆಗೆದುಕೊಳ್ಳದೆ ಶಾಲಾ ಮಕ್ಕಳ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಒತ್ತು ನೀಡಿ ನಿಗದಿತ ಸಮಯದಲ್ಲಿ ಪಾಠ ಪ್ರವಚನಗಳನ್ನು ಮುಗಿಸಿ ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಮಳಮಾಚನಹಳ್ಳಿ ಪ್ರೌಢಶಾಲೆಯು ತಾಲೂಕಿಗೆ ಪ್ರಥಮ ಸ್ಥಾನ ಬರುವಂತೆ ಶ್ರಮಿಸಬೇಕೆಂದು ತಿಳಿಸಿದರು.
ಎಲ್ಲ ಕೊಟ್ಟರಲ್ಲ, ಗುಡ್.
ಹೌದು, ಸ್ಪೋರ್ಟ್ಸ್.
ಸ್ಪೋರ್ಟ್ಸ್ ಇದರಲ್ಲಿ ಹ್ಮ್
ಸರ್, ಈ ಮಗು ತಾಲೂಕ್ ಲೆವೆಲಲ್ಲಿ ಫಸ್ಟ್ ಬಂದಿತ್ತ ಬಂದ ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಎರಡನೇ ಪ್ರೈಸ್ ತಗೊಂಡಿದ್ದಾರೆ.
ಹ್ಮ್ ಡಿಸ್ಟಿಕ್ ಲೆವೆಲ್, ಸ್ಟೇಟ್ ಲೆವೆಲ್ಗೆ ಹೋಗ್ಬೇಕು ನೀನು. ಕಂಗ್ರಾಚುಲೇಷನ್ಸ್ ಒನ್ಸ್ ಅಗೇನ್. ನಮ್ಗೆ ನಮ್ ಕಡೆಯಿಂದ ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಾನು ಇವರಿಗೆ thanks ಹೇಳ್ತಾ ಇದ್ದೀನಿ.
ಕ್ಲಾಪ್ಸ್ ಹಾಕಿ, ಕ್ಲಾಪ್ಸ್.
ಚೆನ್ನಾಗಿ ಟೇಸ್ಟ್ ಹೆಂಗಿದೆ ಗೊತ್ತಾಗಿಲ್ಲ.
ಟೇಸ್ಟ್ ಚೆನ್ನಾಗಿದೆ ಸರ್, ಹಾಕ್ಕೊಡ್ತೀವಿ, ತಿಂದು ನೋಡಿ.
ಹ್ಮ್ ಹ್ಮ್ ಟೇಸ್ಟ್ ಹ್ಮ್ ಸ್ವಲ್ಪ ಎಲ್ಲ ಉಪ್ಪು ಜಾಸ್ತಿ ಇದೆ. ಹಾ ಸರಿ ತರ ಸ್ವಲ್ಪ ಎಣ್ಣೆಲ್ಲ ಹಾಕ್ಬೇಕು. ಅರಿಶಿನ ಸ್ವಲ್ಪ ಮುದ್ದೆ ಆಗಿದೆ ಸರ್. ಅಮ್ಮ, ಸ್ವಲ್ಪ ಮುದ್ದೆ ಆಗಿದೆ ನೋಡ್ಕೊ. ನೀರು ಸ್ವಲ್ಪ ಜಾಸ್ತಿ ಹಾಕಿ. ಹಾಂ, ಸ್ವಲ್ಪ ಮುದ್ದೆ ಆಗಿದೆ, ಚೆನ್ನಾಗಿದೆ. ಏ, ರುಚಿ ಹೆಂಗಿದೆ? ರುಚಿ ತಿನ್ನೋಡ್ರು.
ಮಕ್ಕಳ ಹಾಜರಾತಿ ವೀಕ್ಷಣೆ ಮಾಡಿ ಗೈರು ಹಾಜರಾದ ಮಕ್ಕಳ ಪೋಷಕರನ್ನು ಭೇಟಿ ಮಾಡಿ ತಮ್ಮ ಮಕ್ಕಳಿಗೆ ಶಿಕ್ಷಣದ ಮಹತ್ವದ ಬಗ್ಗೆ ತಿಳಿಸಿ ಶಾಲೆಗೆ ಕಳುಹಿಸುವಂತೆ ಸೂಚಿಸಲು ಶಿಕ್ಷಕರಲ್ಲಿ ತಿಳಿಸಿದರು. ಮಕ್ಕಳಲ್ಲಿ ಉತ್ತಮ ವಿದ್ಯಾಭ್ಯಾಸಕ್ಕೆ ಶಿಕ್ಷಕರ ಪ್ರಯತ್ನದ ಜೊತೆಗೆ ಪೋಷಕರ ಸಹಕಾರ ಅಗತ್ಯವಾಗಿದೆ ಎಂದು ತಿಳಿಸಿದರು. ಮಳಮಾಚನಹಳ್ಳಿ ಪ್ರೌಢಶಾಲೆಯಲ್ಲಿ ದೈಹಿಕ ಶಿಕ್ಷಕರ ಕೊರತೆ ಇದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಮಳಮಾಚನಹಳ್ಳಿ ಪ್ರೌಢಶಾಲೆಗೆ ದೈಹಿಕ ಶಿಕ್ಷಕರನ್ನು ಆದಷ್ಟು ಬೇಗ ನೇಮಿಸಿ ಮಕ್ಕಳಲ್ಲಿ ಉತ್ತಮ ವಿದ್ಯಾಭ್ಯಾಸ ಜೊತೆಗೆ ದೈಹಿಕ ಶಿಕ್ಷಣವನ್ನು ನೀಡಿ ಕ್ರೀಡಾಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಅನುವು ಮಾಡಿಕೊಳ್ಳಬೇಕೆಂದು ತಿಳಿಸಿದರು.
ಎಜುಕೇಶನ್ ಕೊಡಿ.
ಹಾಂ ಸರ್.
ಎಮ್ ಎಲ್ ಎ ಅವರು ಅದನ್ನ ಫಾರ್ವರ್ಡ್ ಮಾಡ್ತಾರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೂ ಅಥವಾ ಸಂಬಂಧಪಟ್ಟದ್ದು ಏನಿರ್ತದೋ ಅದು ಗೊತ್ತಿರುತ್ತೆ.
ಹ್ಞೂ ಸರ್. ಹ್ಞೂ
ಆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡ್ತಾರೆ, ಅದು ಕೊಡ್ತಾರೆ. ಅದಕ್ಕೆ ನಾವು ಕೈ ಜೋಡಿಸೋಣ.
ಹ್ಞೂ ಹಾಗೆ ಮಾಡಿ.
ನಾವು ಏನ್ ಬೇಕೋ ಅದಕ್ಕೆ ಸಪೋರ್ಟ್ ಮಾಡಿ, ಅಥವಾ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ ಹೇಳ್ಬೇಕಾ ಅಥವಾ ಇನ್ನೊಂದು ಹೇಳ್ಬೇಕಾ, ಅದನ್ನ ನಾವು ಮಾಡುವ.
ಹ್ಞೂ ಹ್ಞೂ ಸರಿ sir.
Starting
First M L A ಅವರು,
ಹ್ಞೂ ಅಲ್ಲ, ಶಾಸಕರಿಂದನೇ
ಶಾಸಕರಿಂದ ಇಲ್ಲಿ ಸ್ಟಾರ್ಟ್.
ಶಾಸಕರಿಂದ ನಮ್ಮ ಎಮ್ ಎಲ್ ಎ ಅವರಿಂದ ಹೋಗೋಣ.
ಹೋಗಲಿ.
ಹೌದು.
ಎಮ್ ಎಲ್ ಎ ಅವರು ಬೇರೆ ಪ್ರತಿಯೊಂದು ಫಂಕ್ಷನ್ ಅಲ್ಲಿ ಹೇಳ್ತಿರ್ತಾರೆ, ನಾನು ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿಗೆ ಮೊದಲನೇ ಪ್ರಥಮ ಆದ್ಯತೆ ಕೊಡ್ತೀನಿ ಅಂತ.
ಇಲ್ಲ ಸರ್, ಪ್ರಥಮ ಆದ್ಯತೆ ಕೊಡ್ತೀನಿ, ಆದ್ಯತೆ ಕೊಡ್ತೀನಿ. ಹ್ಞೂ ಸರ್, ಹೌದು.
ಹಾಗಾಗಿ ಅವರ ಗಮನಕ್ಕೆ ನಾವು ತಂದ್ರೆ ಅವ್ರು ನಮ್ಗೆ ಸಹಾಯ ಮಾಡ್ತಾರೆ, ಅದನ್ನು ಮಾಡುವ.
ಓಕೆ ಸರ್, ಹಾಗೆ ಮಾಡಿ.
ಹ ಅದಾದ್ರೆ ಅದಾದ ತಕ್ಷಣ ನಾವು ಅವ್ರ ಎಮ್ ಎಲ್ ಎ ಲೆಟರ್ ಮೇಲೆ ಡಿಸ್ಟಿಕ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ನಾವು ಗಮನಕ್ಕೆ ತಂದು ಅವ್ರ ಕಡೆಯಿಂದ ನಮ್ಗೆ ಏನ್ ಸಹಾಯ ಬೇಕೋ ಅದನ್ನ ಕೇಳುವ.
ಸರಿ ಸರ್, ಹಾಗೆ ಆಗಲಿ.
ಆಮೇಲೆ
ಪ್ರೈಮರಿ ಸ್ಕೂಲಲ್ಲಿ ಅದೇ ಆಗಿರೋದು ಮಕ್ಕಳಿಗೆ. ಈಗ ಅವ್ರಿಗೆ ಇವಾಗ ಸ್ವಲ್ಪ ಜನ ಈಗ ನೆಕ್ಸ್ಟ್ ನೈನ್ತ್ಗೆ ಬರೋದಕ್ಕೆ ಡಿಸೈಡ್ ಮಾಡಲಿಲ್ಲ, ಎಲ್ಲ ಬೇರೆ ಕಡೆಗೆ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಇಲ್ಲಿ ನೈನ್ತ್ಗೆ ಬರೋದಕ್ಕೆ ಇಲ್ಲ. ನನ್ನ ಮಗನೇ ಟೀಚರ್ಸ್ ಏನು ಹೇಳ್ತಾರೆ, ಮೇಡಮ್ ಅಲ್ಲಿ ಹಾಕ್ಬೇಡಿ, ಬೇರೆ ಕಡೆ ಹಾಸ್ಟೆಲ್ಗೆ ಹಾಕಿ ಅಂತ ಹೇಳ್ತಿದ್ದಾರೆ. ಈಗ ಚಿಕ್ಕೋನ್ನ ಇರೋ ಲಿಖಿತ, ಈಗ ದೊಡ್ಡವನು ಇಲ್ಲಿರೋದ್ರನ್ನ ಚಿಕ್ಕೋನ್ ಅಲ್ಲಿದ್ದಾನೆ. ಈಗ ಅವನು ಓದ್ತಾನೆ, ಓದೋದ್ರಲ್ಲಿ ಸ್ವಲ್ಪ ತೀಟೆಗಳು ಇಲ್ಲ. ಅವ್ರೇನು ಹೇಳ್ತಾರೆ, ಟೀಚರ್ಸ್ ಹೇಳ್ತಾರೆ.
ಯಾರು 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 ನಿಮ್ಗೆ ಅಲ್ಲ ಯಾರು ನಿಮ್ಗೆ ಅಡ್ವೈಸ್ ಮಾಡಿದ್ರು ಬೇರೆ ಕ್ಲಾಸ್ ಹಾಕಿ ಅಂತ?
ಆ ಮೇಡಮೇ, ಟೀಚರ್ಸೇ, ಅಹಲ್ಯ ಮೇಡಮೇ ಹೇಳ್ತಿದ್ದಾರೆ.
ಯಾರು?
ಈಗ ಬಂದ್ರೆ ಅಹಲ್ಯ ಮೇಡಮೇ ಫಸ್ಟ್ ಇದ್ದಿದ್ದು ಏನು ಹೇಳ್ತಿದ್ರು, ಈಗ ಅವರೇ ಹೇಳ್ತಿದ್ದಾರೆ, ಮೇಡಮ್ ಅಲ್ಲಿ ಹಾಕ್ಬೇಡಿ, ಹಾಸ್ಟೆಲ್ಗೆ ಹಾಕಿ ಮೇಡಮ್,
ಅಲ್ಲಿ ಒಂದು ನನಗೂ ಹೇಳಿದ್ರು ಹ್ಞೂ ನನಗೂ ಹೇಳಿದ್ರು
ಹೌದಾ?
ಕೆಟ್ಟೋಗ್ತಾನೆ ಹುಡುಗರ ಜೊತೆ ಸೇರ್ಕೊಂಡು ಅಂತ ಹೇಳ್ತಾರೆ.
ಶ್ರೀನಿಜನ ಬೇರೆ ಸ್ಥಳ.
ಅಂದ್ರೆ ಈಗ ಬೇರೆ ಹುಡುಗರಿಗೆ ಏನೋ ಗೊತ್ತಾಗ್ತದೆ.
ಯಾಕೆ ಸರ್?
ಈ ಸಂದರ್ಭದಲ್ಲಿ ಪ್ರೌಢಶಾಲೆಯು ಎಸ್ಡಿಎಂಸಿ ಅಧ್ಯಕ್ಷ ನಾಗರಾಜು, ಮಕ್ಕಳ ಪೋಷಕರಾದ ಮೂರ್ತಿ, ಜ್ಞಾನಾಚಾರಿ, ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಎಲ್ಲ ಶಿಕ್ಷಕರು, ಅಡಿಗೆ ಸಿಬ್ಬಂದಿ, ಮಕ್ಕಳ ಪೋಷಕರು ಇನ್ನೂ ಮುಂತಾದವರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಯಾಕೆ ಕಿತ್ತೋಯ್ತು? ಗುಡ್, ಇವರೇ ನೆಕ್ಸ್ಟ್ ಪ್ರಜೆಗಳು ನಮ್ಗೆ. ಗುಡ್ ಬಾಯ್. ಓಕೆ, ಕೂತ್ಕೊಳ್ಳಿ. ಕಷ್ಟಪಟ್ಟು ಬಹಳ ಕಷ್ಟಪಟ್ಟು ಓದಿಸ್ತಾರೆ ನನಗೆ. ಇವ್ರ ಮೇಲೆ ನನಗೆ ರೈಟ್ಸ್ ಇದೆ, ಅದಕ್ಕೋಸ್ಕರ ಇವನಿಗೆ ನಾನು ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ನನಗೆ ರೈಟ್ಸ್ ಇದೆ. ಯಾಕಂದ್ರೆ ನಮ್ಮ ಮನೇಲಿ ಬೆಳೆದಿರ್ತಕ್ಕಂಥ ಮಕ್ಕಳು ಇವರ ಅಪ್ಪ ಇವರೆಲ್ಲ.
ಏನೇನು ಭಾಷೆನೋ ಎಲ್ಲ ಅದ್ರ.
ಏನೋ ಯಾಕೋ ಏನೋ ತೊಂದರೆ ನಿನಗೆ? ನಾವು ನಮ್ಮ ಸ್ನೇಹಿತರ ಪೇರೆಂಟ್ಸ್ ಇನ್ನೂ ಎಲ್ಲ ಹೇಳಿ ಸ್ವಲ್ಪ ಈ ಥರ ಹೋಗ್ಬೇಕು, ಮೀಟಿಂಗ್ ಅಟೆಂಡ್ ಮಾಡಬೇಕು, ಕುಂದುಕೊರತೆಲ್ಲ ನೋಡಬೇಕು. ಯಾಕಂದ್ರೆ ನಮ್ಮ ಮಕ್ಕಳ ಭವಿಷ್ಯ ಅದು. ನಾವು ಈಗಲೇ ತಿಳ್ಕೊಳ್ಳಿಲ್ಲ ಅಂದ್ರೆ ನಾಳೆ ನೀವು ಇನ್ನೇನ್ ಮಾಡ್ತೀರಾ?
ಹೌದು ಸರ್.
ಅರ್ಥ ಆಗ್ತಾ ಇಲ್ವಾ?
ಅರ್ಥ ಆಯ್ತು.
ಏನ್ ಗೊತ್ತಾ ಇದೆ ರಜಾ?
ಬರಮ್ಮ, ನೀನ್ ಗುಡ್ ಬಾಯ್, ಶಾಲೆಗೆ ಗುಡ್ ಬಾಯ್, ಚೆನ್ನಾಗಿ ಓದ್ಬೇಕು ನೀನು. ಹಾ, ಯಾರ ಜೊತೆ ಅವರವರ ಸಬ್ಜೆಕ್ಟ್ ಬಗ್ಗೆ ಎಲ್ಲಾನು ವಿವರವಾಗಿ ಒಂದೊಂದೇ ಸಬ್ಜೆಕ್ಟ್ ಬಗ್ಗೆ ಏನು ನಿಮ್ಗೆ ಕುಂದುಕೊರತೆ ಅಂತ ಕೇಳಿದ್ದಾರೆ. ಅದರಲ್ಲಿ ಕೆಲವೊಂದು ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆ ಇದೆ ಅಂತ ಹೇಳಲಿಕ್ಕಿಂತ ಮುಂಚೆ ಅವರು ಕೈ ಎತ್ತಿ ಸುಮ್ಮನೆ ಕೂತಿದ್ದಾರೆ. ಅಂದ್ರೆ ಅವ್ರು ನನಗೆ ಸಮಸ್ಯೆ ಇದೆ ಅಂತ ಅರ್ಥ ಮಾಡ್ಕೊಂಡಿದ್ದೀವಿ ನಾವು. ಏನಪ್ಪ ಅಲ್ವಾ? ನೀವು ಅದೇ ತಾನೇ ಮಾಡಿದ್ ನಾವೀಗ. ಈಗ ನಿಮ್ಗೆ ಯಾವ ಸಬ್ಜೆಕ್ಟ್ ಸಮಸ್ಯೆ ಇದೆಯೋ ಆ ಟೀಚರ್ಸ್ ಎಲ್ಲ ಇಲ್ಲಿದ್ದಾರೆ. ನೀವು ದಯವಿಟ್ಟು ಅವ್ರ ಹತ್ರ ಹೋಗಿ, ನನಗೆ ಈ ತರ ಸಮಸ್ಯೆ ಅರ್ಥ ಆಗ್ತಾ ಇಲ್ಲ, ನೀವು ಮಾಡ್ತಕ್ಕಂಥ ಪಾಠ ಅರ್ಥ ಆಗ್ತಾ ಇಲ್ಲ, ಅಥವಾ ನಾನು ಓದಿದ್ದು ನನ್ಗೆ ಆಗ್ತಾ ಇಲ್ಲ ಅಂದ್ರೆ ಅವರು ನಿಮ್ಗೆ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಎಕ್ಸ್ಟ್ರಾ ಸಮಯ ಕೊಡ್ತಾರೆ. ಅವ್ರ ಹತ್ರ ಹೋಗಿ ನೀವು ಪ್ರೀತಿಯಿಂದ ಏನ್ ಬೇಕೋ ಕೇಳ್ಕೊಂಡು ನೀವು ಸರಿಪಡಿಸ್ಕೋಬೇಕು. ಅವ್ರು ಯಾವುದಕ್ಕೂ ಇಲ್ಲ ಅನ್ನೋದಿಲ್ಲ ಅಲ್ವಾ? ನಿಮಗಾಗಿ ತಮ್ಮ ಮಕ್ಕಳನ್ನ ಮನೆಯಲ್ಲಿ ಬಿಟ್ಟು ಇದೇ ನಮ್ಮ ಮಕ್ಕಳು ಅಂತ ಅವ್ರು ಶಾಲೆಗೆ ಬರ್ತಾರೆ. ಯಾಕೆ ಬರ್ತಾರೆ? ಯಾಕೆ ಬರ್ತಾರೆ? ನಿಮಗೋಸ್ಕರ. ಉತ್ತರ ಕೊಡ್ಬೇಕು ನೀವು. ಯಾಕೆ ಬರ್ತಾರೆ? ಅದನ್ನ ನೀವು ಅರ್ಥ ಮಾಡ್ಕೊಂಡು ಅವ್ರ ಹತ್ರ ನಿಮ್ ಕುಂದು ಕೊರತೆ ಹೇಳ್ಕೋಬೇಕು. ಏನಪ್ಪ ನನ್ನ ಸಬ್ಜೆಕ್ಟ್ ಈಗ ಯಾರು ಮ್ಯಾಥಮೆಟಿಕ್ಸ್ ಡಲ್ಲು, ಸೈನ್ಸ್ ಡಲ್ಲು, ಹಿಂದೂ ಹಿಂದಿಯಲ್ಲಿ ಡಲ್ ಇದೀವಿ ಅಂತ ಕೈ ಎತ್ತಿದ್ರಲ್ಲ, ಕೈ ಎತ್ತೇ ಇದ್ರಲ್ಲ, ಅಂಥವರೆಲ್ಲ ಪ್ರೀತಿಯಿಂದ ಹೋಗಿ ಆಯಾ ಸಬ್ಜೆಕ್ಟ್ ಹತ್ರ ನೀವು ಮಾತಾಡಿ. ಟೀಚರ್ಸ್ ಎಲ್ಲಾ ಟೀಚರ್ಸ್ ಇಲ್ಲೇ ಇದ್ದಾರೆ, ಎಲ್ಲರ ಮುಂದೆ ನಾನು ಹೇಳ್ತಾ ಇದ್ದೀನಿ, ಯಾವುದಕ್ಕೂ ನೀವು ಭಯ ಪಡ್ಬೇಕಾಗಿಲ್ಲ. ಪ್ರೀತಿಯಿಂದ ಹೋಗಿ ಅವರು ನಿಮ್ಗೆ ಪ್ರೀತಿಯಿಂದ ಅದನ್ನ ನಿಮ್ ಸಬ್ಜೆಕ್ಟ್ ಆಯಾ ಸಬ್ಜೆಕ್ಟ್ ಕ್ಲಿಯರ್ ಮಾಡ್ತಾರೆ. ಅರ್ಥ ಆಯ್ತಾ? ವಾಯ್ಸ್ ಬರ್ತಾ ಇಲ್ಲ? ಅರ್ಥ ಆಯ್ತಾ ಇಲ್ವಾ? ಈಗ ನೀವು ಯಾವ ಸ್ಟೂಡೆಂಟ್ಸ್, ಯಾವ ಸೆಕ್ಷನ್ ನಿಮ್ದು ಇವಾಗ? ಹತ್ತನೇ ತರಗತಿ. ಹತ್ತನೇ ತರಗತಿಯಲ್ಲಿ ನಿಮ್ಗೆ ಟರ್ನಿಂಗ್ ಪಾಯಿಂಟ್. ನಿಮ್ಗೆ ಈಗ ಎಕ್ಸಾಮ್ ಯಾವತ್ತಿದೆ ಅಂತ ಗೊತ್ತಿದೆಯಲ್ಲ date? March March twenty eighth ನಿಮ್ಗೆ
Twenty
ಇಪ್ಪತ್ತು ಇಪ್ಪತ್ತರಿಂದ
ಇಪ್ಪತ್ತು ದಿವಸನೇ, ಟ್ವೆಂಟಿ ಟ್ವೆಂಟಿ
ಇಪ್ಪತ್ತರಿಂದ.
ಮಾದರಿ ಟೈಮ್ ಟೇಬಲ್ ಅಂದ್ರೆ ಕನ್ಫರ್ಮ್ ಆಗಿಲ್ಲ, ಮಾದರಿ ಟೈಮ್ ಟೇಬಲ್.
ಏತ್ ಅಂತಾನೆ ಆಗುತ್ತೆ. ಆಗ್ಲಿ, ಇಪ್ಪತ್ತು ಮಾರ್ಚ್ ಅಂದ್ರೆ ಬಂದು ಎರಡು ತಿಂಗಳು.
ಇಪ್ಪತ್ತೇ ಅಲ್ಲ?
ಇಪ್ಪತ್ತು ಇಪ್ಪತ್ತು ಸರ್.
ಎರಡು ತಿಂಗಳಲ್ಲಿ ನೀವೆಲ್ಲ ರೆಡಿ ಆಗ್ಬೇಕು. ರೆಡಿ ಆಗ್ಬೇಕು ಅಂದ್ರೆ ಯುದ್ಧಕ್ಕೆ ಸೈನಿಕರು ರೆಡಿ ಮಾಡ್ತಾರಲ್ಲ, ಆ ರೀತಿ ನೀವೆಲ್ಲ ರೆಡಿ ಆಗ್ಬೇಕು. Pen pencil pen paper ready ಇರ್ಬೇಕು ನೀವು. ಅಂದ್ರೆ ಯಾವಾಗ ಅಂದ್ರೆ ಏನು, ಎಲ್ಲೋದ್ರು ಹತ್ತು ನಿಮಿಷ ಓದ್ತಾ ಇರಲೇ ಇರ್ಬೇಕು ನೀವು. ಮೇಡಮ್ ಎರಡು ಎರಡು ಮೂರು ಅವನು ಇಲ್ಲ, ನೀನು ಇಲ್ವೇನ? ಕನ್ನಡ ಬರಲ್ವೇನ? ಕೈ ಎತ್ತ ಸರಿಯಾಗಿ.
ಸರಿಯಾಗಿ ಎತ್ತರ, ಗಟ್ಟಿಯಾಗಿ ಎತ್ತರ.
ನೀವು ಮೂರು, ಯಾರು ಮೂರು? ಗುಡ್ ಗುಡ್. ಕೈ ಕೈ ಕಟ್ಬಿಡಮ್ಮ, ಕೈ ಬಿಡಬಿಡ. ಎಲ್ಲ ನಗ್ನಗ್ತಾ ಓದ್ಬೇಕು. ಹಾ, ಚೆನ್ನಾಗಿ ಓದ್ತೀಯಾ?